ಬ್ರಹ್ಮರಕೊಟ್ಲು ಟೋಲ್ಗೇಟ್ ವಿರುದ್ಧ ಧರಣಿ ಸತ್ಯಾಗ್ರಹಕ್ಕೆ ಎಸ್ಡಿಪಿಐ ಚಾಲನೆ ನೀಡಿತು. ವಿವಾದಿತ ಮತ್ತು ಅಕ್ರಮವಾಗಿರುವ ಬ್ರಹ್ಮರಕೊಟ್ಲು ಟೋಲ್ಗೇಟ್ ತೆರವುಗೊಳಿಸಲು ಆಗ್ರಹಿಸಿ ಇಂದು ಎಸ್ಡಿಪಿಐ ಮಂಗಳೂರು ಗ್ರಾಮಾಂತರ ಜಿಲ್ಲಾ ಸಮಿತಿಯು ಬ್ರಹ್ಮರಕೊಟ್ಲು ಟೋಲ್ಗೇಟ್ ಬಳಿ ಧರಣಿ ಸತ್ಯಾಗ್ರಹದ ಮೂಲಕ ಟೋಲ್ಗೇಟ್ ವಿರೋಧಿಸಿ ಹೋರಾಟವನ್ನು ಮುಂದುವರಿಸಿದೆ. ನ್ಯಾಯವಾದಿಗಳು ಹಾಗೂ ಕ್ರೈಸ್ತ ಧರ್ಮ ಗುರುಗಳಾದ ಜೆರಲ್ಡ್ ಸಿಕ್ವೇರರವರು ಬ್ಯಾಂಡ್ ಬಾರಿಸುವ ಮೂಲಕ ಅಧಿಕೃತ ಚಾಲನೆ ನೀಡಿದರು. ಧರಣಿ ಸತ್ಯಾಗ್ರಹದಲ್ಲಿ ಮಾತನಾಡಿದ ಸಾಮಾಜಿಕ ಹೋರಾಟಗಾರರು ಎಸ್ಡಿಪಿಐ ಮಂಗಳೂರು ಗ್ರಾಮಾಂತರ ಜಿಲ್ಲಾಧ್ಯಕ್ಷರಾದ ಅನ್ವರ್ ಸಾದತ್ ಅವರು ಮುಖ್ಯ ಭಾಷಣಗೈದರು.
ಈ ಭ್ರಷ್ಟ ವ್ಯವಸ್ಥೆಯನ್ನ, ಅನ್ಯಾಯಕೋರ ನೀತಿಗಳನ್ನ ದೂರ ಮಾಡಿ ಒಂದು ಹೊಸ ಸಮಾಜವನ್ನ ಕಟ್ಟಿ ಮುಂದಿನ ದಿನಗಳಲ್ಲಿ ಒಂದು ಹೊಸ ಹಾಡನ್ನೇ ಈ ನಾಡಿನ ಜನರ, ದುಡಿಯೋ ಜನರ ಪರವಾಗಿ ಬರಿತೀವಿ ಅಂತಕ್ಕಂಥ. ಕಟ್ಟುತ್ತೇವ ನಾವು, ಕಟ್ಟುತ್ತೇವ ನಾವು, ಕಟ್ಟೆ ಕಟ್ಟುತ್ತೇವ.
ಕಟ್ಟುತ್ತೇವ ನಾವು, ಕಟ್ಟುತ್ತೇವ ನಾವು, ಕಟ್ಟೆ ಕಟ್ಟುತ್ತೇವ.
ಒಡೆದ ಮನಸ್ಸುಗಳ, ಕಂಡ ಕನಸುಗಳ ಕಟ್ಟೆ ಕಟ್ಟುತ್ತೇವ ನಾವು, ಕನಸ ಕಟ್ಟುತ್ತೇವ ನಾವು, ಮನಸ್ಸು ಕಟ್ಟುತ್ತೇವ. ಟೋಲ್ ಗೇಟ್ಗೆ ಒಂದು ಧಿಕ್ಕಾರ, ಲೂಟಿಕೋರ ಟೋಲ್ ಗೇಟ್ಗೆ ಒಂದು ಧಿಕ್ಕಾರ. ನಮ್ಮ
ವಸೂಲಿ ಸಾಕೆನ್ನು
ನಿಲ್ಲಿಸುವ ತನಕ ಹೋರಾಟ.
ನಿಲ್ಲಿಸುವ ತನಕ ಹೋರಾಟ.
ಅಕ್ರಮವಾದ ಟೋಲನ್ನು
ಅಕ್ರಮವಾದ ಟೋಲನ್ನು
ನಿಲ್ಲಿಸಲು ಈ ಹೋರಾಟ.
ನಿಲ್ಲಿಸಲು ಈ ಹೋರಾಟ.